ಹಾಯ್ ಹಲೋ ನಮಸ್ಕಾರ, welcome to my YouTube channel Sindhu Prapancha. ನಾನಿವತ್ತು ತಲೆಕಾಲು ಸಾಂಬಾರು ಹೇಳಿ ಮಾಡ್ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. Because ಇದು ನನ್ನ ಅತ್ತೆ ರೆಸಿಪಿ, ಪಕ್ಕಾ ನಾಟಿ ಸ್ಟೈಲ್ ತಲೆಕಾಲು ಸಾಂಬಾರು ಅಂತಲೇ ಹೇಳ್ಬೋದು. ಫಸ್ಟು ಇದಕ್ಕೆ ಏನು ಬೇಕು ಅಂತಂದರೆ, ನಾನಿಲ್ಲಿ ಒಂದು ಎರಡು ಕೆ ಜಿ ತಲೆಕಾಲು ತೊಗೊಂಡಿದ್ದೀವಿ ಅನಿಸುತ್ತೆ. ಇದನ್ನು ಚೆನ್ನಾಗಿ ತೊಳಿಬೇಕು. ಮಿನಿಮಮ್ ಆದರೂ ಒಂದು ನಮ್ಮತ್ತೆ ಯಾವಾಗಲೂ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ತೊಳಿತಾರೆ, ಕ್ಲೀನಾಗೆ ತೊಳಿತಾರೆ. ಕ್ಲೀನಾಗಿ ಅದು ಒಂದೊಂದೇ ಪೀಸು ನೋಡಿಕೊಂಡು ಕ್ಲೀನಾಗೆ ತೊಳಿತಾರೆ. ಅದು ಆ ಥರ ತೊಳೆದಾಗೇ ಸಾರು ಚೆನ್ನಾಗಾಗತ್ತೆ ಮತ್ತು ಸ್ಮೆಲ್ ಬರೋದಿಲ್ಲ. ನೋಡಿ, ಈ ಥರ ಇಷ್ಟು ಕ್ಲೀನಾಗಿ ತೊಳೆದು ವಾಶ್ ಮಾಡಿ ಇಟ್ಕೋಬೇಕು. ನೆಕ್ಸ್ಟು ನಾನು ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಒಂದು ಎರಡು ಮೂರು ಸ್ಪೂನ್ ಎಣ್ಣೆ ಹಾಕಿದ್ದಾರೆ. ಅದಕ್ಕೆ ಸ್ವಲ್ಪ ಈರುಳ್ಳಿ, ಒಂದು ಅರ್ಧ ಈರುಳ್ಳಿ ಹಾಕ್ಕೊಂಡ್ರೆ ಸಾಕು. ಆಮೇಲೆ ಸ್ವಲ್ಪ ಅರಿಶಿಣ, ಈ ಅರಿಶಿಣ ಆದಮೇಲೆ ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಎರಡನ್ನೂ ಸಣ್ಣ ಸಣ್ಣದಾಗೆ ಹಚ್ಕೊಂಡು ಇದರೊಳಗಡೆ ಹಾಕೋಣ ಕುಕ್ಕರ್. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಇದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ನಾ ಇವಾಗ ತಲೆಕಾಲು ಮಾಂಸನ ಇದರೊಳಗಡೆ ಹಾಕಬೇಕು. ಫಸ್ಟು ಕಾಲನ್ನ ಮಾತ್ರ ಹಾಕಿದ್ದಾರೆ. ಸೊ ಯಾಕಂದರೆ ಇದು ಕಾಲು ಸ್ವಲ್ಪ ಬೇಗ ಬೇಗ ಬೇಯಲ್ಲ, ಸ್ವಲ್ಪ ಲೇಟ್ ಆಗುತ್ತಲ್ಲ, ಹಾಗಾಗಿ ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ತಲೆನ ಹಾಕ್ತಾರೆ. ಈ ರೀತಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಯಾಕಂದರೆ ಅದು ಮಸಾಲೆ ಅರಿಶಿಣ ಎಲ್ಲ ಹಿಡಿಬೇಕಲ್ಲ, ಹಾಗಾಗಿ ಚೆನ್ನಾಗೆ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ನಾನಿಲ್ಲಿ ಕಲ್ಲುಪ್ಪು ಯೂಸ್ ಮಾಡ್ತಿದ್ದಾರೆ, ನೀವು ಪುಡಿ ಉಪ್ಪು ಸಹ ಯೂಸ್ ಮಾಡ್ಬೋದು.
ಸೊ ಇನ್ನೊಂದು ಸತಿ ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದಾದಮೇಲೆ ನಾನು ಕುಕ್ಕರ್ ಕ್ಲೋಸ್ ಮಾಡಿಬಿಟ್ಟು ಒಂದು ಫೈವ್ ಟು ಸೆವೆನ್ ವಿಸಿಲ್ಸ್ ಆಗಲಿ. ಅಷ್ಟರಲ್ಲಿ ನಾವು ಮಸಾಲ ರೆಡಿ ಮಾಡ್ಕೊಂಬಿಡೋಣ. ಇದಕ್ಕೆ ಬೇಕಾಗಿರೋದು ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ ಮತ್ತು ಮೆಣಸು, ಚಕ್ಕೆ, ಲವಂಗ, ಮತ್ತು ಇಲ್ಲಿ ಕೊತ್ತಂಬರಿ, ಸ್ವಲ್ಪ ಪುದೀನ, ತೆಂಗಿನಕಾಯಿ, ಧನಿಯಾ ಪೌಡರು, ಖಾರದ ಪುಡಿ, ಸ್ವಲ್ಪ ಗಸಗಸೆ.
ಈರುಳ್ಳಿ, ಟೊಮೊಟೊ, ಶುಂಠಿ.
ಸೊ ನಾನಿಲ್ಲಿ ಒಂದು ಬಾಣಲಿಗೆ ಒಂದು ಸ್ವಲ್ಪ ಒಂದು ಒಂದು ಸ್ಪೂನ್, ಒನ್ ಆ್ಯಂಡ್ ಹಾಫ್ ಸ್ಪೂನು ಎಣ್ಣೆ ಹಾಕ್ಕೊಳ್ಳೋಣ. ಸೊ ಎಣ್ಣೆ ಹಾಕ್ಕೊಂಡ್ಮೇಲೆ ಈರುಳ್ಳಿ, ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈ ಥರ ಫ್ರೈ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ಹಾಕಿದ್ಮೇಲೆ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಹಾಕಿ ಒಂದೆರಡು ಸತಿ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಚಕ್ಕೆ, ಲವಂಗ, ಸೋಂಪು, ಮೆಣಸು ಇವನ್ನ ಹಾಕ್ಕೊಂಡು ಇವಾಗ ಒಂದು ಸತಿ ಫ್ರೈ ಮಾಡ್ಕೊಳ್ಳಿ. ಈ ಥರ ಕ್ಲೀನಾಗೆ ಫ್ರೈ ಮಾಡ್ಕೊಬೇಕು. ಇಲ್ಲಿ ಎಷ್ಟೊಂದು ಜನಕ್ಕೆ ತಲೆಕಾಲು ಸಾಂಬಾರು ಹೆಂಗೆ ಮಾಡೋದು ಅಂತ ಗೊತ್ತಿಲ್ಲ, ಅಂಥವರು ಈ ಈ ಒಂದು ವಿಡಿಯೋನ ನೋಡಿದ್ರೆ ನೀವೇ ಮಾಡ್ಕೊಬೋದು. ಅಷ್ಟು ತುಂಬ ಈಸಿ ರೆಸಿಪಿ ಇದು. ಇದಕ್ಕೆ ನಾನು ಒಂದು ಸ್ವಲ್ಪ ಪುದೀನ ಹಾಕ್ಕೊಳ್ತಾ ಇದ್ದೀನಿ. ಪುದೀನ ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೊಳ್ಳೋಣ. ಮಸ್ಟ್ ಟ್ರೈ ಅಂತಲೇ ಹೇಳ್ಬೋದು. ಎಷ್ಟೊಂದು ಜನಕ್ಕೆ ಮಾಡಬೇಕು ಅಂತ ಇರುತ್ತೆ, ಬಟ್ ಮಾಡೋದಕ್ಕೆ ಹೆಂಗೆ ಮಾಡೋದು ಅಂತ ಗೊತ್ತಿರಲ್ಲ. ಇದಂತೂ ತುಂಬ ಈಸಿ ಮೆಥಡು. ನೀವು ಮಸಾಲ ರೆಡಿ ಮಾಡಿ ಇಟ್ಕೊಂಬಿಟ್ರೆ, ಒಂದು ಮಟನ್ ಒಂದು ತಲೆಕಾಲನ್ನ ಒಂದು ನಾಲ್ಕೈದು ಸತಿ ಬೇಯಿಸ್ಕೊಂಬಿಟ್ರೆ ಈಸಿಯಾಗಿ ಈ ಮಸಾಲ ಅದರೊಳಗಡೆ ಹಾಕಿ ಈಸಿಯಾಗಿ ಮಾಡ್ಬೋದು. ಸೊ ಇದಕ್ಕೆ ಅದಕ್ಕೆ ನಾನು ಡೀಟೇಲಾಗಿ ಹೇಳಿದ್ದೀನಿ. ನೀವು ಒಂದು ಸತಿ ಟ್ರೈ ಮಾಡಿ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಯಾರೆಲ್ಲ ಮಾಡಿದ್ದೀರಾ ಅಂತ. ನಾನು ಇದಕ್ಕೆ ಮತ್ತೆ ಇದು ತೆಂಗಿನಕಾಯಿ ಮತ್ತು ಗಸಗಸೆ ಹಾಕಿ ಲಾಸ್ಟಲ್ಲಿ ಫ್ರೈ ಮಾಡಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ನಾನು ಈಗ ಹಾಕ್ಕೊತಾ ಇದ್ದೀನಿ. ಮೊದಲೇ ಹಾಕಿದ್ರೆ ಅದು ಇದಾಗಲ್ಲ, ಎಲ್ಲ ಫುಲ್ಲು ಮೆತ್ತಗಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಈಗ ಹಾಕಿ ಒಂದು ಸತಿ ಈ ಥರ ರುಬ್ಕೊಂಬಿಡಿ. ಆಮೇಲೆ ಮ ಇದು ಧನಿಯಾ ಪುಡಿ, ಏನು ಮಟನ್ ಮಸಾಲ ಅಂತ ನೀವು ಮಾಡ್ಕೊಂಡಿರ್ತೀರಲ್ಲ, ಇದು ನಾವು ಮನೇಲೇ ಮಾಡ್ಕೊಂಡಿರೋದು, ಅದನ್ನು ಹಾಕಿ ಇನ್ನೊಂದು ಸತಿ ಮಿಕ್ಸಿಗೆ ಒಂದು ಒಂದು ರೌಂಡು ಈ ಥರ ಮಿಕ್ಸಿಗೆ ಹಾಕ್ಕೊಂಡ್ರೆ ಸಾಕು. ಸೊ ನಿಮಗೆ ಮಟನ್ ಮಸಾಲ ರೆಡಿ ಅಂತಲೇ ಹೇಳ್ಬೋದು. ಸ್ವಲ್ಪ ನುಣ್ಣಗೆ ಈ ಥರ ರುಬ್ಕೋಬೇಕು. ಸೊ ನಾನು ಇವಾಗ ತಲೆಕಾಲು ಹೆಂಗಿದ್ರು ಒಂದು ಆರು ವಿಷಲಷ್ಟು ಕುಗ್ಸ್ಕೊಂಡಿದ್ದೀವಿ. ಇವಾಗ ಆಲ್ರೆಡಿ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ.
ನೋಡಿ, ಇಷ್ಟು ಬೆಂದಿರಬೇಕು. ಇದು ಜಾಸ್ತಿ ಬೇಯಬೇಕು. ನಾರ್ಮಲಿ ಮಟನ್ಗಿಂತ ಜಾಸ್ತಿ ಸತಿ ಇದನ್ನು ನಾವು ಬೇಯಿಸ್ಕೋಬೇಕು, ಯಾಕಂದರೆ ಜಾಸ್ತಿ ಬೇಯೋದಕ್ಕೆ ತುಂಬ ಟೈಮ್ ತೊಗೊಳುತ್ತೆ ಇದು. ಇದಾದಮೇಲೆ ಆ ಮಸಾಲೆ ನಾವೇನು ಹಾಕಿರ್ತೀವೋ ಅದನ್ನು ಹಾಕಬೇಕು ಇದರೊಳಗಡೆ. ಹಾಕ್ಬಿಟ್ಟು ನನಗೆ ನಾನು ಆವಾಗೇ ಖಾರದ ಪುಡಿ ಹಾಕಿರಲಿಲ್ಲ. ಮ ನೀವೇನಾದರೂ ನಿಮಗೆ ಸ್ವಲ್ಪ ಖಾರ ಜಾಸ್ತಿ ಬೇಕು ಅಂದರೆ ನೀವು ಆ್ಯಡ್ ಮಾಡ್ಕೋಬೋದು. ನಾನು ಆವಾಗೇ ಹಾಕಿರಲಿಲ್ಲ, ಅದಕ್ಕೆ ಇವಾಗ ಹಾಕ್ತಾಯಿದ್ದೀವಿ. ಸೊ ಇಷ್ಟೇ. ಇವಾಗ ಇದು ಕುದಿ ಬರೋವರೆಗೂ ವೆಯ್ಟ್ ಮಾಡಬೇಕು. ಇದು ಕುದ್ ಕುದಿ ಬಂತು ಅಂತ ಅಂದರೆ ಆಗಿದೆ ಅಂತಲೇ. ನೋಡಿ, ತಲೆಕಾಲು ಸಾಂಬಾರು ಎಷ್ಟು ಈಸಿಯಾಗೆ ಮಾಡ್ಕೊಬೋದು. ನಿಮಗೆ ಈ ಒಂದು ರೆಸಿಪಿ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thanks for watching.